ಸೋಲಾರ್ ಲೈಟ್
ಸೋಲಾರ್ ಲೈಟ್ ನೋಡ್ರಿ.
ಸರ್
ನೋಡ್ ಮಗ, ಇದು ಸುಮಾರು ಆಗಲ್ಲ.
ಆಗೈತಕ್ಕ,
ಚಾರ್ಜ್
ಕೊಡಿ
ಹೊಡಿಬೇಕು.
ಸರ್. ನೋಡಿ ಇಲ್ಲಿ ಕಾಣುತ್ತೆ, ಕಾಣುತ್ತೆ
ನಾನು ಇದ್ರ ಕೆಳಗಡೆ ಇದೆ ಅಂತ ಇತ್ತ ಗಂಟ ವೆಯ್ಟ್ ಮಾಡ್ತಾ ಇದ್ದೀನಿ.
ವಿಡಿಯೋ
ಇದು ನಾನು ಹೇಳ್ದಲ್ಲ, ತರಿಸಿದ್ರ
ಸರ್. ಹಾಂ ಸರ್, ಅದು ಒಂದು ಸ್ವಲ್ಪ ಏನೋ ಸೈಟೆಡ್ ಇಚ್ಚಿಡೆ ಇದ್ದಾನಂತೆ.
ಈ ಕಲ್ಲು ಎತ್ಬೋದಲ್ವಾ?
ಹ್ಞೂ ಎತ್ಬೋದು ಸರ್.
ಎತ್ಬೋದು ಸರ್.
ಒಂದು ಆರು ತಗೊಂಡ್ಬಿಟ್ಟು
ಅದಿದ್ರೆ ಆರಾಮಾಗಿ ಇಟ್ಕೊಳ್ಬೋದು. ಒಂದು ಒಂದಿಷ್ಟು ಉದ್ದ ಇದೆ, ಬಳಿಕ ಹಾಕ್ಬಿಟ್ಟು ಒಂದೇ ಸಲ.
ಯಾವುದು? ಹ್ಞೂ ಹ್ಞೂ
ಅಬ್ಬಯ್ಯ ನಿನ್ಸ ಹೇಳ್ಬಿಟ್ಟು ತತ್ತೀಯಾ? ಹಾಂ
ಸೊಪ್ಪು ಚೆಲ್ಲಿದೀವಲ್ಲ.
ಅಂತ ಅವನೇ.
ಹ್ಞೂ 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 ಅಲ್ಲಿ ಹಿಡ್ಕೋ. ಅಯ್ಯೋ, ಅವರ ಅದನ್ನ ಇದು ಮಾಡ್ತಾರೆ ಕಣ. ಅವನೇ ಅವನೇ ಕಣ ಇರು, ಅದ್ರಲ್ಲಿ ಬರ್ತಾನೆ ಈಚೆಗೆ. ಜಾಗ ಇಲ್ಲ ಅಲ್ಲ ಸರ್, ಜಾಗ ಇದ್ದಿದ್ರೆ ಹೊಂಟು ಬಿಡೋದು.
ಹ್ಞೂ
ಹಾಂ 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 ಇದೇ ಕೊಡೋಣ.
ಬಂದ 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 ಬಂದ.
ಸ್ನೇಹಿತರೆ, ಇವತ್ತಿನ ಸಂರಕ್ಷಣೆ ಒಂದು ಬಾತ್ರೂಮ್ ಗುಂಡಿಯಲ್ಲಿ. ಆ ಗುಂಡಿಯಲ್ಲಿ ತುಂಬ ಆದರೂ ರಿಸ್ಕ್ ತೊಗೊಂಡೆ. ಆದರೂ ಅದು ಏನು ಮಾಡ್ತಾಯಿತ್ತು, ಪಕ್ಕದಲ್ಲಿ ಗುಂಡಿ ಇತ್ತು, ಆ ಗುಂಡಿ ಒಳಗೆ ಹೋಗ್ಬಿಡ್ತಾಯಿತ್ತು. ನಾನೇನು ಮಾಡಿದೆ, ಅಲ್ಲಿ ಯಾರೋ ತೋಟದವರು ಚಿಮಟ ಮಡಿಕೊಂಡಿದ್ರು. ಆ ಚಿಮಟ ನಾನು ಯಾವತ್ತೂ ಯೂಸ್ ಮಾಡಿರಲಿಲ್ಲ. ಅದು ಹೋಗಿ ಚೇಂಬರ್ ಗುಂಡಿ ಒಳಗೆ ಬಿದ್ದೈತೆ ಅಂದ್ಬಿಟ್ಟು ಈ ಚಿಮಟ ಯೂಸ್ ಮಾಡಿದೆ ಅಷ್ಟೇ. ಆದರೂ ನನಗೆ ಒಂಥರ ಆಯಿತು ಈ ಚಿಮಟ ಯೂಸ್ ಮಾಡೋಕ್ಕೆ. ವಿಧಿ ಇಲ್ಲ, ಮಾಡಲೇಬೇಕಾಯಿತು. ಸೇಫಾಗಿ ಕೂಡ ರೆಸ್ಕ್ಯೂ ಕೂಡ ಮಾಡಿದೆ. ನೋಡಿ ನೀವು ಇದನ್ನ.
ಬೇಕೇನೋ ಅಂಜು.
ಆಯಿತು ಆಯಿತು ಆಯಿತು.
ನಿಧಾನ ನಿಧಾನ, ಏನಾಗಲ್ಲ ಏನಾಗಲ್ಲ. ಏ ಅವ್ನು
ಬಾಕ್ಸ್ ಕೊಡಿ.
ಹಾ, ಏನಾಗಲ್ಲ, ಹೆದರ್ಕೋಬೇಡ. ಹಾ.
ಕೋಳಿ ಸಾಕಿದ್ದೀರಾ?
ಹೌದೌದು.
ಕೋಳಿ ಕೋಳಿ ಮೊಟ್ಟೆನೇ ತಗೊಂಡಿದ್ದೀರಾ?
ಹ್ಞೂ ಸರ್, ಕೋಳಿನೇ. ಹ್ಞೂ.
ಇಲ್ಲಿ ಮೊಟ್ಟೆ ಇಟ್ಬಿಟ್ಟಿದೆ ಮೂಲೆ ಮೂಲೆಯಲ್ಲಿ ಕೋಳಿಗಳು.
ವ್ಯವಸಾಯ ಕಾಲಿಲ್ಲ ಇಲ್ಲ ಎರಡು ಮೊಟ್ಟೆ.
ಹಾಂ, ಇದು ಒಳಗಡೆ ಇದೆಯಾ?
ಮೊಟ್ಟೆಗೆ ಬಂದು ಹೋಗ್ತದೆ. ಹಾ ಹಾ, ಮೂಲೆಯಲ್ಲಿದೆ.
ಹಾಂ ಹಾಂ.
ನೀವೇನೋ ಸೇಫ್ಟಿ ಮಾಡಿಲ್ವಾ ಅದಕ್ಕೆ?
ಅದೇನು ಸೇಫ್ಟಿ ಮಾಡಿಲ್ಲ ಸರ್. ಅವು ಇತ್ತೀಚೆಗೆ ಹಿಂಗೆ ಬರಕ್ ಶುರು ಮಾಡ್ಬಿಟ್ಟಿದ್ವು.
ಹಾಂ,
ಮೊದಲು ಮೊಟ್ಟೆ ಒಳಗೆ ಇಡ್ತಿದ್ವು, ಈಗ ಇಲ್ಲಿ ಬಂದು
ಅದು ಫಸ್ಟು ರಾಗಿ ಅದು ಇದು
ಅಭ್ಯಾಸ ಮಾಡ್ಕೊಂಬಿಟ್ಟೈತೆ.
ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ವು.
ಅದು ಇವಾಗೆಲ್ಲ ಖಾಲಿ.
ಅದೇ ಮೊಟ್ಟೆಗೋಸ್ಕರ ಬಂದೈತೆ ಅಷ್ಟೇ, ಅದಕ್ಕೇನಿಲ್ಲ.
ಹಾಂ,
ಆಹಾರ ಅನ್ನೋದು ನಮ್ಮ ಮನೆ ಸುತ್ತನೇ ಸಿಗೋದು.
ಹೌದು ಸರ್. ಹ್ಞೂ, ನಿಜ.
ಅದು ಬಂದು ಈ ಥರ ಆಹಾರ ತೊಗೊಂಡು ಆರಾಮಾಗಿ ಹೊಂಟೈತೆ, ಏನು ತೊಂದರೆ ಇಲ್ಲ. ಅಂದರೆ ಆ ಗುಂಡಿಲಿ ಇದ್ದಿದ್ದೇ ತಪ್ಪಾಗಿದ್ದಿದ್ದು, ಹೊಂಟೋಗ್ಬಿಟ್ಟಿದ್ರೆ ನೀವು ಹಿಡಿಸ್ತಾ ಇರಲಿಲ್ಲ ಪಾಪ.
ಹಾಂ, ನಾ ಹೌದು ಹೌದು, ನಾವು ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಿರ್ಲಿಲ್ಲ.
ಮನೆ ಮುಂದೆ ಇದ್ಮೇಲೆ ಭಯ.
ಹೌದು.
ಏನು.
ಏನು ಮಾಡಲ್ಲ.
ನಿಮ್ಮ ಹೆಸರು?
ಶ್ರೀನಿವಾಸ್ ಅಂದ್ಬಿಟ್ಟು.
ಊರು?
ಇದೇ ಊರು, ಕೋಟಗಾರಹಳ್ಳಿ.
ಇದೇ ಊರು ಸರ್,
ಹೌದು.
ನಿಮ್ಮ ಹೆಸರು ಅಮ್ಮ?
ಮಾಗಡಿ.
ನಿಮ್ಮ ಹೆಸರು?
ಮೀನಾಕ್ಷಿ ಅಂತ ಸರ್.
ಮೀನಾಕ್ಷಿ.
ಹಾಂ ಹಾಂ ಸರ್, ಇಲ್ಲೇ
ನೀವು ಇಲ್ಲೇ ಇರೋದಾ? ನೀವು
ನಾನು ಚೈತನ್ಯ, ಬೆಂಗಳೂರು ಓದ್ತಾ
ಮಗಳು.
ಬೆಂಗಳೂರಲ್ಲಿ ವರ್ಕ್ ಓದ್ತಾ ಇದ್ದೀರಾ?
ಇರೋದು. ಹ್ಞೂ, Engineering B.
ಇನ್ನ ಏನು ಓದ್ತಾ ಇದ್ದೀರಾ? ಹೌದಾ, ಒಳ್ಳೇದಾಗಲಿ.
ಹ್ಞೂ, ಆ್ಯಕ್ಚುಲಿ ಈ ಹಳ್ಳಿಗಳು ಸ್ವಲ್ಪ ಹಳ್ಳಿಗಳ ಕಡೆ ಈ ಅವೇರ್ನೆಸ್ ತರಬೇಕು.
ಹೌದು
ಯಾಕಂದರೆ ನಾರ್ಮಲಿ ಹೊಡೆದಾಕೋದು ಅದೇ ಇರುತ್ತೆ.
ಹೌದು.
ಸಿಟಿಗಳಲ್ಲಿ ಕೆಲವರು ರೆಸ್ಕ್ಯೂವರ್ಸ್ನ ಕರೆಸ್ತಾರೆ, ಬಟ್ ಹಳ್ಳಿಗಳ ಕಡೆ ಇದೇ ಆಗ್ಬಿಟ್ಟಿದೆ.
ಹೌದು. ಹ್ಞೂ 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 ಹ್ಞೂ.
ಅದಕ್ಕೆ ನಾವಿವತ್ತು ಏನೇ ಆಗಲಿ ರೆಸ್ಕ್ಯೂವರ್ನೇ ಕರೆಸ್ಬೇಕು ಅಂತ ಅಂದ್ಕೊಂಡಿದ್ದು.
ಹಾಂ, ಹೌದು, ನಿಜ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್.
ಹೌದು.
ಹ್ಞೂ, ಮಾಡ್ತೀನಮ್ಮ.
ಆಯ್ಸ ಒಳ್ಳೇದಾಗ್ಲಿ ಸದ್ಯ ಏನೋ ಒಂದು.
ಸ್ನೇಹಿತರೆ ನೋಡಿದ್ರಲ್ವಾ, ರೆಸ್ಕ್ಯೂ ಮಾಡಿ ರಿಲೀಸ್ ಮಾಡೋಕ್ಕಂತ ಬಂದಿದ್ದೀನಿ. ಸುಮಾರು ಇದು ನಮಗೆ ನಮ್ಮ ರಾಮನಗರದಿಂದ ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟ್ರು ಲೊಕೇಶನ್ ಇದ್ದಿದ್ದು. ಆದರೂ ಕೂಡ ಇದನ್ನು ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಮಾಡ್ತಾಯಿದ್ದೀವಿ. ನೋಡ್ತಾ ಇರಬಹುದು ನೀವು.
ಯಾಕೆಂದರೆ ಸ್ನೇಹಿತರೆ, ಇದು ಎರಡು ಮೊಟ್ಟೆ ಕೂಡ ತಗೊಂಡಿದೆ, ಅದಕ್ಕೆ ಅದು ಮೂವ್ಮೆಂಟ್ ಮಾಡ್ತಾ ಇಲ್ಲ. ಇದನ್ನು ನಾವೊಂದು ಜಾಲಮಂಗಲ ಹತ್ತಿರ ಸಂರಕ್ಷಣೆ ಮಾಡಿದಂಥ ಕೊಟ್ಟಗಾರಹಳ್ಳಿಯ ಒಂದು ಊರಿನಲ್ಲಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.